ಇಲ್ಲ ನೋಡಿ ಸರ್ ಹಂಗೆ.
ಅಣ್ಣ ಒಂಚೂರು ಹಿಂದೆ ಬಣ, ಅಣ್ಣ ಒಂಚೂರು ಹಿಂದೆ ಬಣ.
ಓಕೆ.
ಅಮ್ಮ ಯಾಕಪ್ಪ ಕ್ಯಾಮ್ರಾಗಳು ಹುಷಾರಪ್ಪ, ಕ್ಯಾಮ್ರಾಗಳಿದೆ, ಟೆನ್ಷನ್ ಮಾಡಬಾರ್ದು ನನಗೆ. ಲಕ್ಷಾಂತರ ರೂಪಾಯಿ ಕ್ಯಾಮ್ರಾಗಳು. ಸರ್
ಸರ್ ಸರ್ ಇನ್ನೂ ಒಳಗಡೆ ಬನ್ನಿ ಸರ್.
ಸರ್ ದಯವಿಟ್ಟು ಅಡ್ಡ ಬರಬಾರ್ದು ಯಾರನ್ನು. ನೋಡಿ ಇವರೇ ಅಡ್ಡ ಓಡಾಡ್ತಾರೆ ಇವರು. ಸರ್ ಇರಿ, ಒಂದು ನಿಮಿಷ ಒಂದು ನಿಮಿಷ ಸರ್.
ಹಾಂ, ಓಕೆ ಸರ್.
ಅಂತೇಳಿ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ಡಬ್ಬೇರ್ಮಡು ಗ್ರಾಮದಿಂದ ನಾವು ಸುಮಾರು ಒಟ್ಟು ಮಸ್ಕಿ ತಾಲೂಕಿನಿಂದ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನಗಳು ಬಂದಿದ್ದೇವೆ. ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ಬಾಬಾ ಸಾಹೇಬ್ ಹಾಗೂ ಅವರ ತತ್ವ ಸಿದ್ಧಾಂತಗಳ ಅಧೀನದಲ್ಲಿ ನಡೀತಕ್ಕಂಥ ಡಾಕ್ಟ್ರ್ ಬ ಡಾಕ್ಟ್ರು ಎನ್ ಮೂರ್ತಿಯವರ ಒಂದು ಅಪ್ಪಣೆ ಮೇರೆಗೆ ಇವತ್ತು ಇವತ್ತು ಬಂದು ಸುಮಾರು ಜನ ಇಲ್ಲಿ ಸೇರಿ ಕಾರ್ಯಕ್ರಮವನ್ನು ನೆರವೇರಿಸ್ತಿದ್ದೇವೆ. ನಮ್ಮ ಸುಮಾರು ಇವತ್ತು ಒಳ ಮೀಸಲಾತಿ ವಿಷಯದ ಕುರಿತು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ನಾವು ನಿರಂತರವಾಗಿ ಹೋರಾಟ ಮಾಡಿಕೊಂತ ಬಂದಿದ್ದೇವೆ. ಸುಮಾರು ಪರಿಶಿಷ್ಟ ಜಾತಿಯಲ್ಲಿ ಒಂದು ನೂರ ಒಂದು ಜಾತಿ ಇರೋದರಿಂದ ಅದು ಬಹುಪಾಲು ಸಿಗಬೇಕಾದಂಥವ್ರಿಗೆ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ನಿರಂತರವಾಗಿ ಹೋರಾಟ ಮಾಡ್ಕೊಂತ ಬಂದ್ವಿ. ಇವತ್ತು ನಾವು ಕೇಳೋದು ಒಂದು ಸಂವಿಧಾನಿಕ ಆಗಿರ್ತಕ್ಕಂಥ ಒಂದು ಅಂಶ ಅಂತ ನಾನು ಭಾವಿಸ್ತೀನಿ. ಅದು ಆ ಒಳ ಮೀಸಲಾತಿಯನ್ನು ಸರ್ವರಿಗೆ ಮುಟ್ಟಲಿ ಅನ್ನೋಂಥ ಉದ್ದೇಶವಾಗಿರುವುದರಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಅದನ್ನು ಸುಮಾರು ಐದು ಆಯೋಗಗಳನ್ನು ರಚನೆ ಮಾಡಿದರು. ಕೊನೆಯಲ್ಲಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ನಮಗೆ ಇವತ್ತು ಅದು ಫಲಕಾರಿ ಆಗುತ್ತೆ ಅಂತೇಳಿ ಆಯ್ತು ಅಂತೇಳಿ ನಾನು ಭಾಳ ಅಷ್ಟು ಒಳ್ಳೇದಾಯ್ತು ಅನ್ನುವಂಥ ಅಭಿಪ್ರಾಯಗಳನ್ನು ನಾನು ಇದನ್ನು ಮಾಡ್ತೀನಿ, ಮಂಡನೆ ಮಾಡ್ತೀನಿ. ಹಾಗೂ ಆ ನಾವು ಕೇಳಿರ್ತಕ್ಕಂಥ ಒಂದು ಹಕ್ಕು ಏನಿದೆಯಲ್ಲ, ಜನಸಂಖ್ಯೆ ಅನುಗುಣವಾಗಿ ನಾವು ನೂರ ಒಂದು ಜಾತಿಯಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಇದ್ದೇವೆ. ಅಣ್ಣ ತಮ್ಮಂದಿರು ಎಷ್ಟು ದಿನ ಅಂತ ಕೂಡಿರೋದು, ನಾವು ಅದರಿಂದ ಸುಮಾರು ಜ ಸಮುದಾಯಗಳು ವಂಚಿತರಾಗಿದ್ದರು. ಅದರ ಒಂದು ಅದನ್ನು ಸರಿಯಾಗಿ ಮೀಸಲಾತಿ ಬಳಕೆ ಆಗಲ್ಲ ಅನ್ನೋಂಥದ್ದು ಉದ್ದೇಶ ನಮ್ಮದಾಗಿತ್ತು. ಜನಸಂಖ್ಯೆ ಅನುಗುಣವಾಗಿ ಕೇಳುವಂಥದ್ದು, ಯಾರಿಗೆ ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ದಾರೋ ಅವರು ಆ ಪಾಲನ್ನು ಪಡ್ಕೊಳ್ಳಿ ಅನ್ನೋಂಥ ಉದ್ದೇಶ ಇಟ್ಕೊಂಡು ನಾವು ಹೋರಾಟಗಳನ್ನು ಮಾಡ್ಕೊಂತ ಬಂದಿದ್ವಿ. ಆ ಹೋರಾಟ ನಮಗಿವತ್ತು ಆ ಒಂದು ಹೋರಾಟದ ಫಲ ಇವತ್ತು ನಮಗೆ ದೊರಕಿತೆ ಅಂತೇಳಿ ನಾನು ವಿಜಯನ ನಮ್ಮ ಮಾತುಗಳನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ.
ನೀವು ಏನಾಗಿದೆ?
ನಾನು ಡಾಕ್ಟ್ರ್ ಬಾಬು, ಇವತ್ತು ಡಾಕ್ಟ್ರ್ ಎನ್ ಮೂರ್ತಿಯವರ ಜಿಲ್ಲಾ ಅಧ್ಯಕ್ಷ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ ರಾಯಚೂರು.